ಕಬ್ಬಿಗೆ ಸೂಕ್ತ ಬೆಂಬಲ ಬೆಲೆಯನ್ನ ನೀಡುವಂತೆ ಆಗ್ರಹಿಸಿ ಹಾಗೂ ವಿವಿಧ ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿ ಕಲಬುರಗಿ ಜಿಲ್ಲೆ ಸೇರಿದಂತೆ ನಾನಾ ಕಡೆಗಳಲ್ಲಿ ಸಾಕಷ್ಟು ಕಬ್ಬು ಬೆಳೆಗಾರರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಇನ್ನು ಕಲಬುರಗಿ ಜಿಲ್ಲೆಯಲ್ಲಿ ನಾಲ್ಕೈದು ಕಡೆಗಳಲ್ಲಿ ಏಕಕಾಲಕ್ಕೆ ಪ್ರತಿಭಟನೆಯನ್ನು ನಡೆಸುವ ಮೂಲಕ ರೈತರು ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ತಿರುವಂತದ್ದು. ಸದ್ಯ ನಾವು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯ ಎದುರುಗಡೆ ಇದ್ದೇವೆ. ಏನು ಇಲ್ಲಿ ಕಬ್ಬು ಬೆಳೆಗಾರರು ಕಬ್ಬಿಗೆ ಸೂಕ್ತ ಬೆಂಬಲ ಬೆಲೆಯನ್ನ ನೀಡುವಂತೆ ಆಗ್ರಹಿಸಿ ಹಾಗೂ ವಿವಿಧ ಬೇಡಿಕೆಗಳನ್ನ ಈಡೇರಿಕೆಗೆ ಆಗ್ರಹಿಸಿ ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ತಿರುವಂತದ್ದು. ಈ ಕುರಿತು ಮಾತಾಡೋದಕ್ಕೆ ನಮ್ಮ ಜೊತೆ ಸ್ವತಃ ರೈತರಿದ್ದಾರೆ. ಯಾವೆಲ್ಲ ಬೇಡಿಕೆಗಳನ್ನ ಅವರು ಸರ್ಕಾರದ ಮುಂದಿದ್ದಾರೆ, ಕಾರ್ಖಾನೆಗಳ ವಾದ ಏನೋ ಒಂದು ಕುರಿತು ಅವರೊಂದಿಗೆ ಮಾತಾಡಿಸೋಣ. ಸರ್, ಈಗ ನಿಮ್ಮ ಪ್ರಮುಖ ಬೇಡಿಕೆ?
ಒಟ್ಟಾರೆ ಅಂತ ಕೇಳಿದ್ರೆ ಸಕ್ಕರೆ ಕಾರ್ಖಾನೆಗಳನ್ನ ಮೊಂಡತನ ಬಿಡಬೇಕು. ಸಕ್ಕರೆ ಕಾರ್ಖಾನೆಗಳನ್ನ ಕಬ್ಬು ಬೆಳೆಗಾರರ ವಿರೋಧಿ ಧೋರಣೆಯನ್ನ ತಾಳ್ತಿದ್ರೆ, ಸಕ್ಕರೆ ಕಾರ್ಖಾನೆಗಳಲ್ಲಿ ಸಕ್ಕರೆ ಇಳುವರಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಸಕ್ಕರೆ ಕಾರ್ಖಾನೆಗಳಲ್ಲಿ ಸಕ್ಕರೆ ಇಳುವರಿ ಲ್ಯಾಬ್ ತುಕ್ಕಿಡ್ದೋಗಿದೆ, ಅದನ್ನ ಯಾವುದೇ ಕಾರಣಕ್ಕೂ ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತಿಲ್ಲ. ನಮ್ಮದು 11.01 ಇರ್ತಕ್ಕಂಥದನ್ನ ಸಕ್ಕರೆ ಇಳುವರಿಯಲ್ಲಿ ಕಮ್ಮಿ ತೋರಿಸಿ ಮೋಸ ಮಾಡ್ತಾ ಇದ್ದಾರೆ. ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಏಕರೂಪದ ದರ ನಿಗದಿ ಮಾಡ್ಬೇಕಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಸಕ್ಕರೆ ಕಾರ್ಖಾನೆಗಳನ್ನ ರೈತರ ನೆರವಿಗೆ ಬರ್ಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡಿಕೊಟ್ಟಿವಿ. ಇವತ್ತು ಕಬ್ಬನ್ನ ಸರಿಯಾದ ಸಮಯಕ್ಕೆ ಕಟಾವು ಮಾಡ್ಬೇಕಂತಕ್ಕಂಥ ಮಾತು ಹೇಳ್ಕೊಟ್ಟಿವಿ. ಇದ್ರ ಜೊತೆಗೆ ಕಬ್ಬಿನ ಬಾಕಿ ಹಣವನ್ನು ಪೆಂಡಿಂಗ್ ಇಟ್ಕೊಂಡು ಕೂತಿ ಅದು ಕೊಡ್ಬೇಕಂತಕ್ಕಂಥ ಮಾತು ಹೇಳ್ಕೊಟ್ಟಿವಿ. ಕಬ್ಬಿನ ಉಪ ಉತ್ಪನ್ನಗಳಲ್ಲಿ ರೈತರಿಗೆ 50% ಅನ್ನ ಪಾಲ್ ಕೊಡ್ಬೇಕಂತಕ್ಕಂಥ ಮಾತನ್ನ ಇವತ್ತು ಎಲ್ಲಾ ಜಂಟಿ ಸಂಘಟನೆಗಳು ಕೂಡಿ ಇವತ್ತು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಸಿಹಿ ಬೆಳೆದು ಕೈ ಉಣ್ತಕ್ಕಂಥ ಕಬ್ಬು ಬೆಳೆಗಾರರನ್ನ ಬದುಕು ಬೀದಿ ಪಾಲ್ ಮಾಡ್ತಕ್ಕಂಥದನ್ನ ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ ಅಂತಕ್ಕಂಥ ಮಾತು ಹೇಳಕ್ ಬಯಸ್ತಾ ಇದೀವಿ.
ಈಗ ಸಕ್ಕರೆ ಕಾರ್ಖಾನೆ ಸದ್ಯ ಯಾವ ದರವನ್ನ ನೀಡ್ತಾ ಇದೆ? ಸರ್ಕಾರ ನಿಗದಿಪಡಿಸಿದ ದರವನ್ನ ಸಕ್ಕರೆ ಕಾರ್ಖಾನೆ ನೀಡೋದಕ್ಕೆ ಯಾಕೆ ಮೊಂಡುವಾದ ಮಾಡ್ತಾರೆ?
ಸರ್, ಸರ್ಕಾರೇ ಕನ್ಫ್ಯೂಸ್ ಅದ ರೀ. ಯಾವ ಥರ ರೈತರಿಗೆ ಹೇಳ್ಬೇಕು, ಯಾವ ಥರ ಏನೂ ಇಲ್ಲ ಅಂತ ಅವರಿಗೆ ಗೊತ್ತಾಗಲ್ಲ. ನೋಡ್ರಿ, ಈಗ ಬೆಳಗಾವ್ ಕಿಟ್ಟೆಲ್ಲ ದೊಡ್ಡ ಹೋರಾಟ ಮಾಡಿದ್ರು. ಅಲ್ಲಿ 3300 ರೂಪಾಯಿ ಡಿಕ್ಲೇರ್ ಮಾಡಿದ್ರು. ಬಟ್ ನಾವು ಕೇಳಿದೆಷ್ಟು? 3500 ರೂಪಾಯಿ. ಹೌದಾ? ಸರ್ಕಾರ ಏನಾಯ್ತು, ಎಲ್ಲ ಟೋಟಲಿ ಕರ್ನಾಟಕದಾಗ 3300 ರೂಪಾಯಿ ಅಂತ ಎಲ್ಲ ನಿಮ್ಮ ಟಿವಿದಾಗ ಮೀಡಿಯಾದಾಗ ಬಂತು. ಅದು ಎಲ್ಲರಿಗಂತ ಹೇಳ್ಯಾರ ಸಿದ್ದರಾಮಯ್ಯ ಸಾಹೇಬ್ರು, ಹೇಳ್ಯಾರಿಲ್ರಿ. ಅದು ಆದ್ಮ್ಯಾಕ ನಾವು ತಿರುಗಿ ಬಂದ್ಮ್ಯಾಕ ಮತ್ತು ಜಿಲ್ಲಾ ಕಮಿಷನರ್ ಅಂತ ಏನು ಆದೇಶ ಬಂತು, ಇಲ್ಲ ಅದು ನಿಮ್ಮಲ್ಲಿ ರಿಕವರಿ ಮ್ಯಾಗ ಅಂತ ಹೇಳು. ನಮ್ಮಲ್ಲಿ ಗುಲ್ಬರ್ಗ ಹೆಂಗದ ರಿಕವರಿ 10.14, 10.15, 10.16 ಅದ. ಇದಕ್ಕೇನಂದ್ರು 3160 ರೂಪಾಯಿ ಚೂರು ಹೆಚ್ಚು ಕಮ್ಮಿ ಬರ್ತಿತ್ತು. ಇದು ಆದ್ಮ್ಯಾಕ ಸರ್ಕಾರ ಆದೇಶ 3160 ರೂಪಾಯಿ ಅದ. ಇದು ಆದ್ಮ್ಯಾಕ ನಾವು ಅಫ್ಜಲ್ಪುರದಾಗ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಆಯ್ತ್ರಪ್ಪ, 3000 ಈಗ 3300 ಇತ್ತು, ಆಯ್ತು ಅಂತ ಹೇಳಿ 150 ರೂಪಾಯಿ ಕಮ್ಮಿ ಆಗ್ಯದ, ಇರ್ಲಿಕ್ಕೆ ತೋರ ಅಂತ ಹೇಳಿ ಬಿಟ್ಟು ಮ್ಯಾಕ ಈ ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಖಾನೆ ಮೀಟಿಂಗ್ ಮಾಡಿದ ಮ್ಯಾಕ ಅವ್ರೇನಂತಾರೆ, ಇಲ್ರಿ ಅದು ಕೊಪ್ಪಲ್ಗಾರ ಅಂತ. ಅಲ್ಲಿ ಸರ್ಕಾರ 10 ಗಂಟೆ ಮೀಟಿಂಗ್ ತೊಗೊಂಡ್ರಲ್ಲ, ಕಾರ್ಖಾನೆ ಸಂಘಟ 10 ಗಂಟೆ ಮೀಟಿಂಗ್ ತೊಗೊಂಡ್ರ. ನಮ್ಮ ಬರೀ ನಾವು 4 ಮಂದಿ ಗುಲ್ಬರ್ಗ ಜಿಲ್ಲೆಯಲ್ಲಿ ತೆಗೆದೇವು ಸಿದ್ದರಾಮಯ್ಯ ಸಾಹೇಬ್ರ ಮೀಟಿಂಗ್. ನಮಗೆ 2 ಗಂಟೆ ತೊಗೊಂಡ್ರು, 2 ಗಂಟೆ ತೊಗೊಂಡ್ರು. ಇಲ್ರಿ ಎಲ್ಲ ನಾವು ಕಾರ್ಖಾನೆಯವ್ರಿಗೆ ಹೇಳಿದ್ವಿ 3160 ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರು. ಈಗ ಅದಕ್ಕೂ ತಯಾರಿಲ್ಲ. ಈಗ ಏನಂತಾರೆ ಕಾರ್ಖಾನೆಯವರು, ನಾವು 2900 ಕೊಡ್ತೀವಿ, ಆಮೇಲೆ 6 ಮೊದಲನೇ ಕಂತು 2900, ಆಮೇಲೆ ಸರ್ಕಾರ 50 ರೂಪಾಯಿ ಕೊಟ್ಟಾಗ ಮಾತ್ರ ನಾವು ಅವ್ರ ಸಂಗಟ 50 ರೂಪಾಯಿ ಕೊಡ್ತೀವಿ. ಇದೆಲ್ಲ ನಾಟಕ ಅದ ರೀ. ಸರ್ಕಾರ ಕಾರ್ಖಾನೆ ಎರಡೂ ಒಂದೇ ಅವ್ರಿ, ರೈತರಿಗೆ ಮಣ್ಣ ಹಾಕ್ಲತ್ತಾರ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತೀನಿ, ಈಗ ನಿಮಗೆ ಇರೋದೇ 2 ವರ್ಷದ, ನೀವು ಸತ್ತ ಮಣ್ಣಾಗ ಕೊಡ್ಲತ್ತೀರಿ, ಎಲ್ಲರಿಗೂ ಗೊತ್ತದ. ನೀವು ರೈತರಿಗೆ ಮಣ್ಣಾಗಿಟ್ರಿ, ಮುಂದಿನ ಎಲೆಕ್ಷನ್ ನೀವು ಮಣ್ಣಾಗ ಕೊಡ್ತೀರಿ. ಇದು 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 100 ಶತಸಿದ್ಧದ. ಸಿದ್ದರಾಮಯ್ಯ ಸಾಹೇಬ್ರೆ ಅರ್ಥ ಮಾಡ್ಕೊರಿದು, ನಮ್ಮ ರೈತರಿಗೆ ನೀವು ಕೊಲ್ಲಬೇಡ್ರಿ ದಯವಿಟ್ಟು. ಈಗ ನೋಡ್ರಿ, ಸಾವಿರಾರು ಜನ ರೈತರು ಬೀದಿಗಳದಾರ, ಲಾರಿಗಳು ಬಂದವ, ಕಾರ್ಖಾನೆ ಒಂದು ಕಾರ್ಖಾನೆ ಚಾಲೋ, ಒಂದ್ ಕಾರ್ಖಾನೆ ಚಾಲೋ ಇಲ್ಲ. ಎಷ್ಟೋ ಕಾರ್ಖಾನೆಗಳು ಸಾವಿರಾರು ಲಾರಿ ಲಾರಿ ಹೋಗಿ ಕಾರ್ಖಾನೆ ಎದುರು ನಿಂತವ, ಫ್ಯಾಕ್ಟ್ರಿ ಬಂದದ, ಅವರವೇ ಇದಾರ, ಕಾಟ ಮಾಡಲಾಗ್ಯಾರ. ಅದು ಈಗ ನೋಡ್ರಿ, 8ನೇ ದಿನ ಆಯ್ತು, ಕಾರ್ಖಾನೆ ಕಬ್ಬು ಒಣಗಿ ನಿಂತವ. ಇದಕ್ಕೆ ಯಾರು ಹೊಣೆಯಾರ? ಸರ್ಕಾರ ನೇರವಾಗಿ ನೀವೇ ಹೊಣೆ. ರೈತರು ಏನ ಆತ್ಮಹತ್ಯೆ ಮಾಡ್ಕೊಂಡ್ರಪ್ಪ ಅಂದ್ರೆ ಸಿದ್ದರಾಮಯ್ಯ ಸಾಬ್ರಿ ಡೈರೆಕ್ಟ್ ಆಗಿ ನೀವೇ ಹೊಣೆ ಆಗ್ತೀರಿ, ಅರ್ಥ ಮಾಡ್ಕೊರಿ.
ಎಷ್ಟು ದರ ಕೇಳ್ತಾ ಇದ್ದಾರೆ?
ಸರ್, ನಾವು ಆಕ್ಚುಲಿ 3500 ರೂಪಾಯಿ ಕೇಳಿದೇವ್ರಿ. ಬೇಡ, ಸಿದ್ದರಾಮಯ್ಯ ಸಾಹೇಬ್ರ ಅಂದಂಗ ಎಲ್ಲಾ ಕಾರ್ಖಾನೆ ಕರ್ನಾಟಕಕ್ಕ 3300 ಕೊಡ್ತಾರಂತ, ಅದಕ್ಕೂ ಒಪ್ಕೊಂಡೆವು. ಅದು ಆಗಿದ ಮ್ಯಾಕ ಮುಂದ್ 4 ದಿನ ಬಿಟ್ರು. ಬಿಟ್ಟ ಮ್ಯಾಕ ಮತ್ತೆ DC ಅವ್ರದ್ದು ಮತ್ತೆ ಅಲ್ಲಿ ಏನ್ ಬಂತಪ್ಪ ಅಂದ್ರೆ, ಇಲ್ರಿ ನಮ್ಮ ರಿಕವರಿ ನಮ್ಮದು 10.1415 ಹಿಂಗದ, ಅದಕ್ಕೆ ನಮ್ಮಲ್ಲಿ 3160 ರೂಪಾಯಿ ಅದ, ನಾವು ಕೊಡೋದು ಈಟಿ ಅಂತಂದ್ರು. ಹ್ಞೂ ಆಯ್ತ್ರಿ, ಆಟೋಕ್ಕೂ ಒಪ್ಪದೆವು, ಆಟೋಕ್ಕೂ ಆಯ್ತಪ್ಪ, ಹ್ಞೂ ಹೋದ್ರ ಹೋಗಲಕ್ಕ ಈ ವರ್ಷ ಮುಂದೆ ನೋಡಮ್ಮ ಅಂತ ಬಿಟ್ಟೆವು. ಅದು ಆಗನು DC ಅವ್ರು ಮೀಟಿಂಗ್ ಮಾಡಿದ್ರಂತ, ಇಲ್ಲಿ ಕಾರ್ಖಾನೆ ಒಪ್ಪಲಾಗಾರ. ಹ್ಯಾಂಗ್ರಿ ಒಪ್ಪಂಗಿಲ್ಲ ಕಾರ್ಖಾನೆಯವರು? ಸಿದ್ದರಾಮಯ್ಯ ನಿಮ್ಮ ಮೊಂಡತನದ, ನೀವು ರೈತರಿಗೆ ಮಣ್ಣೆ ಹಾಕ್ಬೇಕಲ್ಲತ್ರಿ. ಇದು ಅರ್ಥ ಮಾಡ್ಕೋರಿ ನೀವು. ರೈತ ತಕ್ಲೀಫ್ ಆದ್ರೆ ನಿಮಗೆ ಯಾರಿಗೂ ಒಳ್ಳೇದಾಗಲ್ಲ, ಅರ್ಥ ಮಾಡ್ಕೋರಿ ಸಾಬ್ರಿ. ಈ ರೈತ ಬೀದಿಗೆ ಬಂದನ, ಅರ್ಥ ಮಾಡ್ಕೋರಿ. ನಾ ಒಂದ್ ಮಾತು ಹೇಳ್ತೀನಿ ಸರ್, ಒಂದ್ ಟನ್ನಿಗೆ ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕ ಪ್ರತಿ ಟನ್ನಿಗೆ 5,000 ರೂಪಾಯಿ ಹೋಗ್ತೀರಿ. ಅದಕ್ಕೆ ನಾ ಅಂತೀನಿ 3,000 ರೂಪಾಯಿ ಸಿದ್ದರಾಮಯ್ಯ ಸರ್ಕಾರೇ ಕೊಡ್ಬೇಕು. ಅದು ಕಾರ್ಖಾನೆ ಏಟನ ಕೊಡ್ರಿ, ಏಟನ ಬಿಡ್ರಿ. ಅದಕ್ಕೆ ನಮ್ಮ ಮನವಿ ಏನದ, ಟೋಟಲ್ 3,300 ರೂಪಾಯಿ ಜಮಾ ಮಾಡಿ ಸರ್ಕಾರ ಕೊಡ್ಬೇಕಂತ ಮನವಿ ಮಾಡ್ತಾ ಇದೀವಿ ಸರ್. ಧನ್ಯವಾದಗಳು.
ಇದಿಷ್ಟು ರೈತರ ಆಗ್ರಹವಾಗಿರುವಂತದ್ದು. ಏನು ರಾಜ್ಯದಲ್ಲಿ ಏಕದರ ನೀತಿಯನ್ನ ಜಾರಿಗೆ ತರಬೇಕು, ಬೆಳಗಾವಿ ಮಾದರಿಯಲ್ಲೇ ಕಲಬುರಗಿಯಲ್ಲೂ ಕೂಡ ಕಬ್ಬು ಬೆಳೆಗಾರರಿಗೆ ದರವನ್ನು ನಿಗದಿ ಮಾಡಬೇಕು ಎನ್ನುವಂತ ಆಗ್ರಹವನ್ನ ರೈತರು ಮಾಡ್ತಿರುವಂತದ್ದು. Srikanth Bural, guarantee news, Kalaburagi.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.